ಹರಿ ಓಂ ನಮೋ ನಾರಾಯಣಾಯ ನಮಃ. ಇದನ್ನ ನೋಡ್ತಿರುವಂತಹ ಪ್ರತಿಯೊಬ್ಬ ವೀಕ್ಷಕರಿಗೂ ಮತ್ತೆ ಈ ಜಗತ್ತಿನಲ್ಲಿರೋ ಎಲ್ಲಾ ಜೀವರಾಶಿಗಳಿಗೂ ನಾನು ಮಾಡ್ತಿರುವಂತಹ ನಮಸ್ಕಾರಗಳು. ನಾನು ಒಂದು ಮುಖ್ಯವಾದಂತಹ ವಿಷಯದ ಬಗ್ಗೆ ಮಾತಾಡೋದಕ್ಕೆ ಅಂತ ಬಂದಿದ್ದೀನಿ. ನಾನ ಬಂದಿರೋದು ನಾನಲ್ಲ, ಎಲ್ಲದಕ್ಕೂ ಕಾರಣ ಆ ತಿರುಪತಿ ಬೆಟ್ಟದಲ್ಲಿರುವಂತಹ ವೆಂಕಟಾಚಲಾನೇ. ಅವನೇ ನನ್ನನ್ನ ಇಲ್ಲಿಗೆ ಬಂದು ನಿಮ್ಮ ಮುಂದೆ ಕರೆಸಿ ನಿಲ್ಸಿರೋದು. ಈ ಲೋಕದಲ್ಲಿ ಯಾವ ವ್ಯಕ್ತಿಗೆ ತೊಂದರೆ ಇಲ್ಲ ಅಂತ ಹೇಳಿ? ಎಲ್ಲಾರ್ಗೂನು ದಿನೇ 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 108 ತೊಂದರೆಗಳು. ಏನಪ್ಪಾ ಈ ಮನುಷ್ಯನ ಜನ್ಮ, ಈ ಭೂಮಿ ಮೇಲೆ ಬಂದು ಯಾಕೆ ಕಷ್ಟ ಪಡ್ಬೇಕು ಅಂತ. ಹಾಗಿದ್ದಾಗ ತೊಂದರೆ ಇಲ್ದಿರುವಂತಹ ವ್ಯಕ್ತಿ ಯಾರಾದ್ರೂ ಇದಾರಾ? ಎಲ್ಲಾರ್ಗೂನು ಅವ್ರದವ್ರದೇ ಆದ ಪರಿಸ್ಥಿತಿಗೆ ತಕ್ಕಂತೆ ಕಷ್ಟಗಳು, ತೊಂದರೆಗಳು, ಸಂಕಟಗಳು ಎಲ್ಲಾನೂ ಇರುತ್ತೆ. ಅದು ಹೋಗೋದು ಹೇಗೆ? ಅದನ್ನ ಹೇಳೋದಿಕ್ಕೆ ಅಂತಾನೆ ನಾನು ಇಲ್ಲಿಗೆ ಬಂದಿರೋದು. ನಿಮ್ಮ ಸಂಕಟಗಳು, ಕಷ್ಟಗಳು, ತೊಂದರೆಗಳು ಎಲ್ಲದನ್ನ ಬಗೆಹರಿಸೋದಿಕ್ಕೆ ಒಂದು ಉಪಾಯನ ನಾನು ನಿಮ್ಗೆ ಹೇಳಕ್ ಬಂದಿದ್ದೀನಿ. ನಾನ್ ಹೇಳಕ್ ಬಂದಿಲ್ಲ, ನಿಮ್ಗಳಿಗೆ ಹೇಳಿ ಅರ್ಥ ಮಾಡಿಸೋದಿಕ್ಕೆ ಅಂತ ತಿರುಪತಿಯಲ್ಲಿರೋ ವೆಂಕಟಾಚಲ ಸ್ವಾಮಿನೇ ನನ್ನನ್ನ ಇಲ್ಲಿ ಕಳಿಸಿರೋದು. ಬೇರೆ ಇನ್ನೇನ್ ಬೇಕು? ಇಂತಹ ಒಳ್ಳೆ ವಿಷಯನ ಬಿಟ್ಟು ಬೇರೆ ಯಾವ್ದಾದ್ರೂ ಚಾನೆಲ್ ನೋಡೋದಕ್ಕೆ ಹೋಗ್ತೀರಾ? ಖಂಡಿತ ನೀವ್ ಆತರ ಮಾಡಿಲ್ಲ ಅಂತ ನನ್ಗೆ ನಂಬಿಕೆ ಇದೆ. ನಿಮ್ಮ ಎಲ್ಲಾ ಕಷ್ಟಗಳನ್ನ ಪರಿಹಾರ ಮಾಡಿ ನಿಮಗೆಲ್ಲರಿಗೂ ಸಕಲೈಶ್ವರ್ಯವನ್ನ ಆದಷ್ಟು ಬೇಗ ಕೊಡೋದಿಕ್ಕೆ ಅಂತಾನೆ ಅದೃಷ್ಟ ಪೆಟ್ಟಿಗೆನೆ ಈ ದಿವ್ಯ ಶಕ್ತಿ ಕುಬೇರ ದೀಪ. ನಿಮ್ಮ ಎಲ್ಲಾ ಕಷ್ಟಗಳು ತೀರ್ ಹೋಗಿ ಸಂತೋಷ ಮಾತ್ರ ಕೊಡೋದಿಕ್ಕೆ ಅಂತಾನೆ ಈ ವಿಶಿಷ್ಟವಾದಂತಹ ಅದೃಷ್ಟದ ದೀಪ ನಿಮ್ಮ ಮನೆಯಲ್ಲಿ ಇರುವಂತಹ ಎಲ್ಲ ಕೆಟ್ಟ ಶಕ್ತಿಗಳು ನಿಮ್ಮ ಮನೆ ಬಿಟ್ಟು ಓಡೋಗೋದು ಖಚಿತ. ಮತ್ತೆ ವಾಪಸ್ ಬರೋದಕ್ಕೆ ಭಯಪಡತ್ತೆ. ಅದಾದ್ಮೇಲೇನು ನಿಮ್ ಜೀವನದಲ್ಲಿ ನೆಮ್ಮದಿ, ಸುಖ, ಶಾಂತಿ ಎಲ್ಲಾನೂ ಬರುತ್ತೆ. ಈ ದಿವ್ಯ ಶಕ್ತಿ ಕುಬೇರ ದೀಪ, ಈ ಅದ್ಭುತವಾದ ಶಕ್ತಿ ಆರೋಗ್ಯವನ್ನ ನೀಡೋಕೆ ಕುಬೇರ ಯಾಗದಲ್ಲಿ ದಿವ್ಯ ಶಕ್ತಿ ಇರುವಂತಹ ಗುರುಗಳು ತಮ್ಮ ತಮ್ಮ ಮಂತ್ರವನ್ನ ಹೇಳಿ ದೇವರನ್ನ ಕರೆಸಿ ಈ ಮಹಾಸೂತ್ರವು ನಿಮ್ಮ ಮನೆಗೆ ಬರುತ್ತದೆ.
ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ತಾಮಿಹೋಪಹ್ವಯೇ ಶ್ರಿಯಂ ಸ್ವಾಹಾ.
ಈ ಕುಬೇರ ಶಕ್ತಿ ದೀಪದ ಜೊತೆಗೆ ಕುಬೇರ ನಾಣ್ಯದಲ್ಲಿರುವಂತಹ ಆ ಯಂತ್ರ ಪ್ರತಿ ಗುರುವಾರ ನೀವು ಅದನ್ನ ಓದಿದರೆ ಕುಬೇರ ಮತ್ತೆ ಅಷ್ಟಲಕ್ಷ್ಮಿಯರು ನಿಮಗೆ ಆದಷ್ಟು ಬೇಗ ಒಲಿತಾರೆ. ಒಂದು ವಸ್ತುನ ಒಡೆದು ಅದರಿಂದ ಇನ್ನೊಂದು ವಸ್ತು ಬರೋದೇ ಆ ದೇವರ ಶಕ್ತಿ. ಉದಾಹರಣೆಗೆ ಮೋಡನ ಒಡೆದು ಮಳೆನ ಕೊಡ್ತಾನೆ, ಬೀಜನ ಒಡೆದು ಬೆಳೆ ಕೊಡ್ತಾನೆ. ಅದೇ ತರಾನೇ ಹಲವಾರು ಕಷ್ಟಗಳಿಂದ ನಿಮ್ಮನ್ನ ತುಂಬಾನೇ ಕುಗ್ಸಿರುತ್ತೆ. ಅದನ್ನ ಸರಿ ಮಾಡಿಸಿ ನಿಮ್ಮ ಮನಸ್ಸಿಗೆ ನೆಮ್ಮದಿ ಮತ್ತೆ ಸಂತೋಷ ಕೊಡೋದಿಕ್ಕೆ ಅಂತಾನೆ ಆ ದೇವರು ಒಂದು ಒಳ್ಳೆ ದಾರಿನೇ ಹುಡುಕಿ ಕೊಟ್ಟಿದ್ದಾನೆ. ಬರುವಂತಹ ಸುದ್ದಿ ಆಗಿರ್ಬೋದು, ನೀವು ಕಷ್ಟಪಟ್ಟು ಏನೇ ಕೆಲಸ ಮಾಡಿದ್ರೂ ಫಲ ಸಿಗದೆ ಇದ್ರೆ, ದುಡ್ಡೇ ಬರ್ತಾ ಇಲ್ಲ ಅಂತಂದ್ರೂ ನಿಮ್ಗೆ ಸಾಲ ಜಾಸ್ತಿ ಇರ್ಬೋದು, ಕುಟುಂಬದಲ್ಲಿ ಸಮಸ್ಯೆಗಳು ತುಂಬಾ ಜಾಸ್ತಿ ಇರ್ಬೋದು, ಮಗನ್ಗೋ ಅಥವಾ ಮಗಳಿಗೋ ಮದುವೆ ನಿಶ್ಚಿತಾರ್ಥ ತಡವಾಗ್ತಿರಬಹುದು, ಓದೋದಿಕ್ಕೆ ಆಗದೆ ಇರಬಹುದು. ಈ ದೃಷ್ಟಿ, ದೋಷ, ದರಿದ್ರ ಇದೆಲ್ಲ ನಮಗ್ ಮಾತ್ರನಾ? ಈ ಮೂರು ನಮ್ಮನ್ನ ಸೇರ್ಸಿ ಈ ತರ ಒದ್ದಾಡ್ಸ್ತಾ ಇದೆಯಲ್ಲ, ಇದಕ್ಕೆಲ್ಲ ಒಂದು ದಾರಿನೇ ಇಲ್ವಾ? ಇಷ್ಟೆಲ್ಲ ಕಷ್ಟ ಪಡ್ಬೇಕಂತ ಯಾರ ಹತ್ರ ಆದ್ರೂ ಹೋಗಿ ಕೇಳಿದ್ರೆ ಎಲ್ಲಾನು ನಿನ್ನ ಕೆಟ್ಟ ಸಮಯ ಅಂತ ಹೇಳ್ತಾರೆ. ಯಾಕೆ ನಮ್ಗೆ ಒಳ್ಳೆ ಸಮಯ ಬರೋದೇ ಇಲ್ವಾ? ಈ ದರಿದ್ರ ನಮ್ಮನ್ನ ಬಿಟ್ಟು ಹೋಗೋದೇ ಇಲ್ವಾ? ಈ ದರಿದ್ರಗಳೆಲ್ಲ ನಮ್ಮಿಂದ ದೂರ ಆಗಿ ನಮ್ ಜೀವನದಲ್ಲಿ ನಾವು ಚೆನ್ನಾಗಿರೋದಕ್ಕೆ ಬೇರೆ ಯಾವ ದಾರಿ ಇದೆ ಅಂತ ನೀವು ಕೊರಗೋದು ನನ್ ಕಿವಿಯಾರೆ ನಾನು ಕೇಳ್ತಾ ಇದ್ದೀನಿ. ಇದಕ್ಕೆಲ್ಲ ಒಂದೇ ದಾರಿ, ತಿರುಮಲನ ಅನುಗ್ರಹ ಆಶೀರ್ವಾದ ಶಕ್ತಿಯಿಂದ ಮಾಡಿರೋ ದಿವ್ಯಶಕ್ತಿ ಕುಬೇರ ದೀಪ ಮಾತ್ರನೇ. ಈ ದೀಪನ ನೀವು ಮನೇಲಿಟ್ರಿ ಅನ್ಕೊಳ್ಳಿ, ತಿರುಪತಿಯಲ್ಲಿರುವಂತ ಭಗವಂತ ನಿಮ್ಮ ಮನೇನ ತುಂಬಾ ಚೆನ್ನಾಗಿ ಬೆಳಗಿಸ್ತಾನೆ. ಮತ್ತಿನ್ನೇನು, ಕಷ್ಟ ಅನ್ನೋ ಪದಾನೇ ಕೇಳೋದಿಲ್ಲ, ಹಣನೂ ಜಾಸ್ತಿ ಬರತ್ತೆ, ನೀವು ಖುಷಿಯಾಗಿರ್ತೀರಾ. ಈ ಅದೃಷ್ಟ ಕುಬೇರ ಶಕ್ತಿ ದಿವ್ಯ ದೀಪದಿಂದ ಎಷ್ಟೋ ಕುಟುಂಬಗಳಿಗೆ ತುಂಬಾನೇ ಒಳ್ಳೇದಾಗಿದೆ. ಸಂತೋಷವಾಗಿ ಇರುವಂತಹ ಕುಟುಂಬದಲ್ಲಿ ಬರುವಂತಹ ವರಮಾನಗಳು ಮತ್ತೆ ಸಂತೋಷ ಮನಸ್ಸಿಗೆ ನೆಮ್ಮದಿಯನ್ನ ಕೊಟ್ಟಿದೆ. ಹಲವಾರು ಜನರು ಇದರಿಂದ ತಮ್ಮ ಆರೋಗ್ಯದ ಸಮಸ್ಯೆಯಿಂದ ಹೊರಬಂದಿದ್ದಾರೆ. ಅವ್ರ ತರನೇ ನೀವು ನಿಮ್ಮ ಮನೆಯಲ್ಲಿರುವಂತಹ ಕಷ್ಟಗಳಿಂದ ನೀವು ಹೊರಬಂದು ಮನಸ್ಸಿಗೆ ನೆಮ್ಮದಿಯಿಂದ ಬದುಕೋದಿಕ್ಕೆ ಆದಷ್ಟು ಬೇಗ ಈ ದಿವ್ಯ ಶಕ್ತಿ ಕುಬೇರ ದೀಪವನ್ನ ಆರ್ಡರ್ ಮಾಡಿ. ನಿಮ್ಮ ಮನೆಯಲ್ಲಿ ಅದೃಷ್ಟ ಮತ್ತೆ ಸಂತೋಷ, ಸುಖ ಎಲ್ಲಾನೂ ಸಿಗುತ್ತೆ. ಖರ್ಚು ಖರ್ಚು ಖರ್ಚು, ಖರ್ಚಿನ ಮೇಲ್ ಖರ್ಚು, ಪ್ರತಿದಿನ ಖರ್ಚು, ತಕ್ಷಣದ ಖರ್ಚು. ಈ ಖರ್ಚೆಲ್ಲ ನಿಲ್ಲೋದ್ ಯಾವಾಗ? ನೀವು ಬಡವರಿಗೆ ಎಷ್ಟು ಕೊಡ್ತೀರೋ ಅದರ 10ರಷ್ಟು ಕೊಡ್ತಾನೆ ಈ ಕುಬೇರ. ಅಷ್ಟೇ ಯಾಕೆ, ತಿರುಪತಿ ತಿಮ್ಮಪ್ಪನ್ ಮದ್ವೆಗೇನೆ ಸಾಲ ಕೊಟ್ಟಂತಹ ಕುಬೇರ ನಮ್ಮ ಮನೇಲಿ ಇರ್ತಾನೆ ಅಂದ್ರೆ ಎಷ್ಟು ಒಳ್ಳೇದಲ್ವಾ? ಈ ದಿವ್ಯ ಶಕ್ತಿ ಕುಬೇರ ದೀಪದ ಪ್ರಕಾಶ ನಿಮ್ಮ ಮನೇಲಿ ಬೆಳಗ್ತು ಅಂತಂದ್ರೆ ಸಕಲ ಸೌಭಾಗ್ಯನೂ ನಿಮ್ಮ ಮನೆಗ್ ಬೇಡ್ಕೊಂಡ್ ಬರತ್ತೆ. ಈ ದಿವ್ಯ ಶಕ್ತಿ ಕುಬೇರ ದೀಪ ತುಂಬಾ ಶಕ್ತಿಯನ್ನ ಕೊಡತ್ತೆ. ಇದನ್ನ ಹಾಕಿ ಪ್ರತಿದಿನ ಬಿಟ್ಟು ಬಿಡದೆ ಒಂದು ಮಂಡಲನ ಪೂಜೆ ಮಾಡಿ. ಇದರಲ್ಲಿರೋ ಬಾಲಾಜಿ ಉಂಗುರ, ಬಾಲಾಜಿ ಲಾಕೆಟ್, ಕುಬೇರ ನಾಣ್ಯ, ದಿವ್ಯ ಶಕ್ತಿ ಕುಬೇರ ದೀಪವನ್ನ ಬೆಳಗೋದಿಕ್ಕೆ ಕುಬೇರ ದೀಪದ ಎಣ್ಣೆ, ಬಾಲಾಜಿ ಪಾದದಡಿಯಲ್ಲಿ ಇಟ್ಟಿರುವಂತಹ ಈ ದೀಪದ ಬತ್ತಿ, ಮತ್ತೆ ಈ ಪಚ್ಚ ಕರ್ಪೂರ ಮತ್ತು ಅಷ್ಟಲಕ್ಷ್ಮಿ ಶಕ್ತಿ ಉಳ್ಳಂತಹ ಈ ಯಂತ್ರ. ಈ ದಿವ್ಯ ಶಕ್ತಿ ಯಂತ್ರದಲ್ಲಿ ಇವೆಲ್ಲವನ್ನು 48 ದಿನಗಳ ಕಾಲ ವೇದ ಮಂತ್ರವನ್ನ ಓದಿ ಯಾಗವನ್ನ ಮಾಡಿ ಪೂಜೆ ಮಾಡಿರುವಂತಹ ವಸ್ತುಗಳು.
ನನಗೊಬ್ನೇ ಒಬ್ಬ ಮಗ, ಅವನನ್ನ ಚಂದ ಓದ್ಸಿದ್ದೀನಿ. ಅವನು ಐಟಿಗೆ ಸೇರ್ಕೊಂಡು ಒಳ್ಳೆ ಸಂಬಳ ತರ್ತಿದ್ದ. ಅದೇ ಐಟಿಲ್ ಕೆಲ್ಸ ಮಾಡ್ತಿದ್ ಒಂದ್ ಹುಡ್ಗಿನ ಲವ್ ಮಾಡಕ್ ಶುರು ಮಾಡ್ಬಿಟ್ಟ. ಏನ್ ಮಾಡೋದು, ಮಕ್ಳಿಬ್ರಿಗೂ ಮದ್ವೆ ಮಾಡ್ಸಿದ್ವಿ. ಮದ್ವೆ ಆಗಿದ್ ಕೂಡ್ಲೆ ಇಬ್ರು ಅಮೆರಿಕಾಗ್ ಹೋಗ್ಬೇಕು ಅಂತ ಆಸೆ ಪಟ್ರು. ನನ್ ಮಗನ್ಗೆ ವೀಸಾ ಸಿಕ್ಬಿಡ್ತು, ಅವ್ನ್ ಹೆಂಡ್ತಿಗ್ ವೀಸಾ ಸಿಗ್ಲಿಲ್ಲ.
ತುಂಬಾ ಕಷ್ಟ ಆಗ್ಬಿಡ್ತು. ಪಾಪ ಚಿಕ್ಕ ಹುಡುಗ್ರು, ಮದ್ವೆ ಆದ್ ಹೊಸ್ದು, ಅವನಲ್ಲಿ ಇವಳಿಲ್ಲಿ ತುಂಬಾ ಹಿಂಸೆ ಆಗೋಯ್ತು ಅವ್ರಿಗೆ. ನನಗೂ ಮೊಮ್ಮಕ್ಕಳನ್ನ ನೋಡ್ಬೇಕು ಅಂತ ಆಸೆ ಇರಲ್ವಾ? ನನ್ ಕಷ್ಟನೆಲ್ಲ ಪಕ್ಕದ ಮನೆಯವ್ರ ಹತ್ರ ಹೇಳ್ಕೊಂಡೆ. ಅವ್ರು ಹೇಳಿದ್ರು, ಯಾಕೆ ಕಷ್ಟ ಪಡ್ತೀಯಾ, ದಿವ್ಯ ಶಕ್ತಿ ಕುಬೇರ ದೀಪ ಅಂತ ಒಂದಿದೆ, ಅದನ್ನ ಮನೆಗ್ ತಗೊಂಡ್ಬಾ, ಸದಾ ಅದ್ರಲ್ಲೇ ದೀಪ ಬೆಳಗು, ಒಳ್ಳೆ ರಿಸಲ್ಟ್ ಸಿಗುತ್ತೆ, ನಿನ್ ಕಷ್ಟಗಳೆಲ್ಲ ಹಾರೋಗುತ್ತೆ ಕಣೆ ಅಂತ ಹೇಳಿದ್ರು. ನಮ್ ಪಕ್ಕದ ಮನೆಯವ್ರು ಹೇಳ್ದ ಹಾಗೆ ಸದಾ ಆ ದೀಪನೇ ಬೆಳಗ್ತಾ ಇದ್ದೆ. ಏನ್ ಆಶ್ಚರ್ಯ ಗೊತ್ತಾ, ನಮ್ ಸೊಸೆಗೂ ವೀಸಾ ಬಂದ್ಬಿಡ್ತು, ಅವಳು ಅಮೆರಿಕಾಗ್ ಹೋಗ್ಬಿಟ್ಲು. ಅದಷ್ಟೇ ಅಲ್ಲ, ಇನ್ನೊಂದ್ ಆಶ್ಚರ್ಯ ಏನ್ ಗೊತ್ತಾ, ಈಗ ಅವಳು 3 ತಿಂಗಳು ಬಸ್ರಿ. ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ? ಇದಕ್ ಕಾರಣ ಏನ್ ಹೇಳಿ? ಈ ದಿವ್ಯಶಕ್ತಿ ಕುಬೇರ ದೀಪನ ಮನೇಲ್ ಬೆಳಗಿದ್ದು. ನೀವು ಕೂಡ ಈ ದಿವ್ಯಶಕ್ತಿ ಕುಬೇರ ದೀಪನ ಮನೆಗ್ ತಗೊಂಡ್ ಹೋಗ್ ಬೆಳಗಿ, ನಿಮ್ ಕಷ್ಟ ಎಲ್ಲ ತೀರ್ ಹೋಗಿ ಸಂತೋಷವಾಗಿರ್ತೀರಾ. ಆಮೇಲೆ ನಿಮಗ್ ಗೊತ್ತಾಗತ್ತೆ ನಾನ್ ಹೇಳಿದ್ದು ಎಷ್ಟು ಕರೆಕ್ಟ್ ಆಗಿದೆ ಅಂತ. ಬೆಳಗ್ಸಿ.
ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮಿ ದೇವೋ ಸರ್ವಕಾರ್ಯೇಷು ಸರ್ವದಾ. ದೊಡ್ಡ ಒಂದು ಆರಾಧನೆ ಅಂದ್ರೆ ಕುಬೇರ ಲಕ್ಷ್ಮಿದು. ಕುಬೇರ ಲಕ್ಷ್ಮಿ ಆರಾಧನೆ ಮಾಡಿದ್ರೆ, ಕುಬೇರ ಯಾಗದ ಮೂಲಕ ದೀಪಗಳನ್ನ ಇಟ್ರೆ ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ತೀರ್ ಹೋಗುತ್ತೆ. ನಾರಾಯಣ ವಿದ್ಮಹೇ ವಾಸುದೇವಮೇ ತನ್ನೋ ಲಕ್ಷ್ಮಿ ಮಹಾಲಕ್ಷ್ಮಿ ಪ್ರಚೋದಯಾತ್. ಮಹಾಲಕ್ಷ್ಮಿ ಅನ್ನೋದು ಮನಸ್ಸಿಗೆ ನೆಮ್ಮದಿ. ಮಹಾಲಕ್ಷ್ಮಿ ಅಂದ್ರೆ ನಿಮ್ಮ ಕಷ್ಟಗಳನ್ನ ತೀರ್ಸೋಳು, ಸಕಲ ಸೌಭಾಗ್ಯ ತರೋಳೆ ಮಹಾಲಕ್ಷ್ಮಿ. 8 ಲಕ್ಷ್ಮಿಯರ ಆರಾಧನೆ ಮಾಡಬೇಕು. ಧನಲಕ್ಷ್ಮಿ, ಸಂತಾನಲಕ್ಷ್ಮಿ, ಕುಬೇರ ಲಕ್ಷ್ಮಿ, ದಾನಲಕ್ಷ್ಮಿ, ಸೌಭಾಗ್ಯಲಕ್ಷ್ಮಿ, ವೀರಲಕ್ಷ್ಮಿ, ಆದಿಲಕ್ಷ್ಮಿ, ಮಹಾಲಕ್ಷ್ಮಿ, ಸಂತಾನಲಕ್ಷ್ಮಿ. ಅದರಲ್ಲೂ ಕುಬೇರನ ಹತ್ರ ಇರೋಳು ನಿಮ್ಮ ಹಣದ ಅವಶ್ಯಕತೆಗಳನ್ನ ತೀರಿಸ್ತಾಳೆ. ಈ ಕುಬೇರ ಲಕ್ಷ್ಮಿ ಶಕ್ತಿ ದೀಪನ ನಿಮಗೆ ಕೊಡ್ತಾ ಇದ್ದೀವಿ. ಈ ಕುಬೇರ ದೀಪದಿಂದ ಏನಾಗುತ್ತೆ ಅಂತ ಹೇಳ್ತೀರಾ? ಕುಟುಂಬದಲ್ಲಿ ಸಂತೋಷ, ಮನಸ್ಸಿಗೆ ನೆಮ್ಮದಿ, ಜೀವನಕ್ಕೂ ನೆಮ್ಮದಿ ಕೊಡಿಸುತ್ತೆ. ನಿಮ್ಮ ಎಲ್ಲಾ ಆಸೆ ಆಕಾಂಕ್ಷೆಗಳು ಈ ಕುಬೇರ ದೀಪದಿಂದ ಸಿದ್ಧಿಯಾಗುತ್ತೆ. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಶುದ್ಧ ಮನಸ್ಸಿನಿಂದ ಈ ದೀಪವನ್ನ ನೀವು ಹಚ್ಚಿದ್ರಿ ಅಂತಂದ್ರೆ ಸಕಲ ಸೌಭಾಗ್ಯ ನಿಮ್ದಾಗುತ್ತೆ. ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣ ನಮಸ್ತುತೆ. ಮಹಾದೇವಿ ವಿಸ್ಮಯೇ ವಿಶ್ವಶಸ್ತ್ರಿಸ್ಮಹೇ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಹೇ. ಈ ಯಾಗದ ವಿಷಯದಲ್ಲಿ ಏನಾಗತ್ತೆ ಅಂದ್ರೆ, ಈ ಯಾಗದ ಸಮಯದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ, ಋಷಿಗಳು, ಎಲ್ಲ ದೇವಾನು ದೇವತೆಗಳು ಇಲ್ಲಿ ಪ್ರತ್ಯಕ್ಷರಾಗಿರ್ತಾರೆ. ಹಾಗಾಗಿ ನೀವು ಅನ್ಕೊಂಡಿರೋ ಎಲ್ಲ ಕೆಲಸಗಳು ನಿರ್ವಿಘ್ನವಾಗಿ ನಡ್ಕೊಂಡು ಹೋಗುತ್ತೆ. ಆ ಅಗ್ನಿ ರೂಪದಲ್ಲಿ ಬ್ರಹ್ಮರ್ಷಿಗಳು ಬಂದು ನಿಮಗೆ ಆಶೀರ್ವಾದ ಮಾಡಿ ಹೋಗ್ತಾರೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನವಧಾನ್ಯ ನವಗ್ರಹ ಯಾಗ ಪೂಜೆ. ಆದಿತ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಯೇ ಚ ರಾಹುವೇ ಕೇತುವೇ ನಮಃ ನಮಃ.
ಈ ಬೇರುಗಳನ್ನೆಲ್ಲ ನೀವು ಕುಬೇರನ್ ಮೂಲೆ, ವಾಯು ಮೂಲೆ, ಅಗ್ನಿ ಮೂಲೆಯಲ್ಲಿ ಇಡಬೇಕು. ಈ ನಾಲ್ಕು ಯಾಗಗಳಿಗೂ ಇದನ್ನ ಹಾಕಿದ್ರೆ ಅದು ತುಂಬಾ ತುಂಬಾ ವಿಶೇಷ. ಸರ್ವಶಕ್ತಿ ಕುಬೇರ ದೀಪನ ಬೆಳಗಿಸೋದ್ರಿಂದ ಸಕಲ ಸೌಭಾಗ್ಯಗಳು ಕೂಡ್ ಬರ್ತವೆ. ಅದನ್ನ ಇಂಥ ಯಾಗ ಮಾಡೋ ಸಂದರ್ಭದಲ್ಲಿ ಪೂಜಿಸಲ್ಪಟ್ಟು ಅದರಲ್ಲಿ ಕುಬೇರನ ತಂದು ಕೂರಿಸಿ ಅದನ್ನ ಶುದ್ಧೀಕರಿಸಿ ಕಳಸನ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬಾ ತುಂಬಾನೇ ವಿಶೇಷ. ಈ ದಿವ್ಯಶಕ್ತಿ ಕುಬೇರ ದೀಪ, ಈ ಕುಬೇರ ಮಹಾಯಾಗ ಅನ್ನೋದು ನಿಮ್ಮ ಜಾತಕದಲ್ಲಿರೋ ಎಲ್ಲ ದೋಷಗಳನ್ನು ನಿವಾರಿಸ್ಬಿಡುತ್ತೆ. ಆರೋಗ್ಯ, ಧನ, ಗೃಹ ಪರಿಪೂರ್ಣವಾಗಿ ನಿಮಗೆ ದೊರಕುತ್ತೆ. ಓಂ ಶಾಂತಾಗಾಣಂ ಭುಜಗಶಯನಂ ಭಕ್ತರಾಣಂ ಸುಮೇಶಂ ವಿಶ್ವಾನಗಾಣ ಕಮಲಶಂ ಮೇಘವಾಣ ಶುಭಗಂ ಲಕ್ಷ್ಮೀಕಾಂತಂ ಕಮಲನಯನಂ ಶೋಕವಿದ್ಯಾನ ಕಮ್ಯಂ ವಂದೇ ವಿಷ್ಣು ಮಹಾತ್ಮಂ ಸರ್ವಲೋಕೈಗಣಾಥಂ. ಶುಭಮಸ್ತು. ಮನೆ ಸುಭಿಕ್ಷವಾಗಿರ್ಬೇಕು ಅಂದ್ರೆ ಲಕ್ಷ್ಮಿ ಆವಾಸ ಇರಲೇಬೇಕು. ಈ ದೀಪನ ಮನೇಲಿ ಹಚ್ಚೋದ್ರಿಂದ ಸಕಲ ಸೌಭಾಗ್ಯಗಳು ನಿಮ್ದಾಗುತ್ತೆ. ಮಕ್ಳು ಭಾಗ್ಯ ಇಲ್ದಿರೋ ಮಕ್ಳಾಗುತ್ತೆ. ಮನೇಲಿರೋ ಮಕ್ಳಿಗೇನಾದ್ರೂ ಸಮಸ್ಯೆ ಇದ್ದಿದ್ರೆ ಅದು ನಿವಾರಣೆ ಆಗುತ್ತೆ. ಅದು ಅಲ್ದಲೆ ತುಂಬಾನೇ ವಿಶೇಷಗಳು ಮನೇಲಿ ನಡೆಯುತ್ತೆ.
ನನ್ನ ಹೆಸರು ಲಕ್ಷ್ಮಿ. ರೀಸೆಂಟಾಗಿ ನನಗೆ ದಿವ್ಯಶಕ್ತಿ ಕುಬೇರ ದೀಪದ ಪರಿಚಯ ಆಯ್ತು. ಇದು ಸಕಲ ಐಶ್ವರ್ಯವನ್ನ ಪ್ರಸಾದಿಸೋ ಅದ್ಭುತವಾದ ದೀಪ ಅಂತ ನನಗ್ ದಿನ ಬೆಳಗೋವಾಗ್ಲೇ ಗೊತ್ತಾಗಿದ್ದು. ಈ ದೀಪದ ಜೊತೆಗೆ ದಿವ್ಯಶಕ್ತಿ ಎಣ್ಣೆಯನ್ನು ಕೊಡ್ತಾರೆ. ಅದರ್ ಜೊತೆಗೆ ಪೂಜೆಗ್ ಬೇಕಾಗಿರೋ ದೀಪದ ಬತ್ತಿನೂ ಕೊಡ್ತಾರೆ. ಇದನ್ನ ಒಂದ್ಸಲನಾದ್ರೂ ಟ್ರೈ ಮಾಡ್ಬೇಕು ಅಂತ ನನಗನ್ನಿಸ್ತು. ಆರ್ಡರ್ ಕೊಟ್ಟು ಇದು ಬಂದ ದಿನಾನೇ ಇದ್ರ ಪರಿಮಳ ಎಣ್ಣೆನ ಹಾಕಿ ದೀಪ ಬೆಳಗ್ಸ್ದಾಗ ನನ್ನ ಮನೆ ಪೂರ್ತಿ ದೇವಸ್ಥಾನ ತರ ಭಕ್ತಿಮಯವಾಗಿ ಬದ್ಲಾಗ್ಬಿಡ್ತು. ನಾನ್ ಮನೇಲಿದ್ರೂ ಸರಿ, ಶೂಟಿಂಗ್ ಹೋದ್ರೂ ಸರಿ, ಈ ದಿವ್ಯಶಕ್ತಿ ಕುಬೇರ ದೀಪನ ಬೆಳಗ್ಸ್ಬಿಟ್ಟೆ ನಾನ್ ಹೊರಗಡೆ ಹೋಗೋದು. ಏನು, ನಿಮ್ಮ ಮನೇನೂ ಭಕ್ತಿಮಯವಾಗ್ಬೇಕಾ? ಹಾಗಾದ್ರೆ ತಕ್ಷಣ ಈ ದಿವ್ಯಶಕ್ತಿ ಕುಬೇರ ದೀಪನ್ ಕೊಂಡ್ಕೊಂಡು ಬೆಳಗ್ಸಿ.
ನಮ್ಮ ಮನೆಯಲ್ಲಿ ಇರುವಂತಹ ಕಷ್ಟಗಳೆಲ್ಲ ಪಾರಾಗಿ ಸಂಪತ್ತನ್ನ ಗಳಿಸ್ಬೇಕು ಅಂತಂದ್ರೆ ದಿವ್ಯ ಶಕ್ತಿ ಕುಬೇರ ದೀಪವನ್ನ ಈಗ್ಲೇ ಆರ್ಡರ್ ಮಾಡಿ. ಟಿವಿ ಸ್ಕ್ರೀನ್ ಕೆಳಗಡೆ ಬರ್ತಿರುವಂತಹ ನಂಬರ್ಗೆ ಈಗ್ಲೇ ಮಿಸ್ ಕಾಲ್ ಕೊಡಿ. ನೋಡಿದ್ರ ಆ ದೇವರ ಶಕ್ತಿನ? ನಿಮ್ಗೆ ಅವನ ಅನುಗ್ರಹ ಬೇಡವಾ? ಬೇಗ ಆರ್ಡರ್ ಮಾಡಿ ದಿವ್ಯ ಶಕ್ತಿ ಕುಬೇರ ದೀಪನ. ನಿಮ್ ಬದುಕು ಇನ್ನೂ ಚೆನ್ನಾಗಾಗ್ಲಿ. ನಮ್ಮ ಮನೆಯಲ್ಲಿ ಇರುವಂತಹ ಕಷ್ಟಗಳೆಲ್ಲ ಪಾರಾಗಿ ಸಂಪತ್ತನ್ನ ಗಳಿಸ್ಬೇಕು ಅಂತಂದ್ರೆ ದಿವ್ಯ ಶಕ್ತಿ ಕುಬೇರ ದೀಪವನ್ನ ಈಗ್ಲೇ ಆರ್ಡರ್ ಮಾಡಿ. ಟಿವಿ ಸ್ಕ್ರೀನ್ ಕೆಳಗಡೆ ಬರ್ತಿರುವಂತಹ ನಂಬರ್ಗೆ ಈಗ್ಲೇ ಮಿಸ್ ಕಾಲ್ ಕೊಡಿ.